TV9 ಡಿಜಿಟಲ್ಗೆ ಸ್ವಾಗತ. ನಾನು ಸಂಧ್ಯಾ ತೇಜಪ್ಪ. bollywood ನ ಬಾದ್ಶಾ ಶಾರುಖ್ ಖಾನ್ ಸಿನಿಮಾ ರಂಗದಲ್ಲಿ ದೊಡ್ಡ ಯಶಸ್ಸು ಕಂಡವರು. ಝೀರೋದಿಂದ ಹೀರೋ ಆದ ಕಿಂಗ್ ಖಾನ್ ಈಗ ಸಾವಿರಾರು ಕೋಟಿ ಆಸ್ತಿಗೆ ಒಡೆಯ. ಬಾಕ್ಸ್ ಆಫೀಸ್ ಸುಲ್ತಾನ್ಗೆ 3 ಜನ ಮಕ್ಕಳಿರೋದು ಗೊತ್ತೇ ಇದೆ. ಕಿರಿಯ ಮಗ ಭಾರತದ ಅತ್ಯಂತ ದುಬಾರಿ ಶಾಲೆಯಲ್ಲಿ ಓದ್ತಾ ಇದ್ದಾರೆ. ಈ ದುಬಾರಿ ಶಾಲೆಯ ಶುಲ್ಕ ಕೇಳಿದ್ರೆ ನೀವು ನಿಜಕ್ಕೂ ಶಾಕ್ ಆಗ್ತೀರಾ. ಶಾರುಖ್ ಖಾನ್ bollywood ನ ಕಿಂಗ್ ಖಾನ್. ಸತತ ಸೋಲುಂಡು ಈಗ ಮತ್ತೆ ಪುಟಿದೆದ್ದಿರುವ ಬಾಕ್ಸ್ ಆಫೀಸ್ ಸುಲ್ತಾನ್. ಝೀರೋ ಸಿನಿಮಾ ಸೋಲಿನ ಬಳಿಕ ಪಠಾಣ್ ಮೂಲಕ ಮಾಸ್ ಎಂಟ್ರಿ ಕೊಟ್ಟ ಲಕ್ಕಿ ಸ್ಟಾರ್. ಭಾರತದ ಶ್ರೀಮಂತ ನಟನಾಗಿ ಗುರುತಿಸಿಕೊಂಡಿರುವ ಶಾರುಖ್ ಬರೋಬ್ಬರಿ 6,000 ಕೋಟಿ ಆಸ್ತಿಗೆ ಒಡೆಯನಾಗಿದ್ದಾರೆ. ಪ್ರೀತಿಸಿ ಮದುವೆಯಾಗಿದ್ದ ಬಾದ್ಶಾಗೆ 3 ಜನ ಮಕ್ಕಳು. ಕಿರಿಯ ಪುತ್ರನಿಗೆ ಇನ್ನೂ 10 ವರ್ಷ. ಇದೀಗ ಈ ಪುತ್ರನ ಶಾಲೆ ಶುಲ್ಕ ಎಲ್ಲರಿಗೂ ಶಾಕಿಂಗ್ ಎನಿಸಿದೆ. ಹೌದು, 1991ರಲ್ಲಿ ಮದುವೆಯಾಗಿದ್ದ ಶಾರುಖ್ ಗೌರಿಗೆ ಹಿರಿಯ ಮಗ ಆರ್ಯನ್ 1997ರಲ್ಲಿ ಜನಿಸಿದ್ರೆ, ಪುತ್ರಿ ಸುಹಾನಾ 2000 ಇಸ್ವಿಯಲ್ಲಿ ಜನಿಸಿದ್ರು. 2013ರಲ್ಲಿ ಈ ಜೋಡಿ ಮತ್ತೆ ಬಾಡಿಗೆ ತಾಯ್ತನದ ಮೂಲಕ ಅಬ್ರಾಮ್ನ ಕಿರಿಯ ಮಗನಾಗಿ ಸ್ವಾಗತಿಸಿದ್ರು. ಈಗ ಅಬ್ರಾಮ್ನ ಸ್ಕೂಲ್ ಫೀ ಎಲ್ಲರಿಗೂ ಶಾಕಿಂಗ್ ತಂದಿದೆ. ಅನೇಕ ಉದ್ಯಮಿಗಳ ಮಕ್ಕಳು ಹಾಗೆ bollywood celebrity ಮಕ್ಕಳಂತೆ ಶಾರುಖ್ ಖಾನ್ ಅವರ ಕಿರಿಯ ಮಗ ಅಬ್ರಾಮ್ ಕೂಡ ಭಾರತದ ಅತ್ಯಂತ ದುಬಾರಿ ಶಾಲೆ ಅನಿಸಿಕೊಂಡಿರುವ ಧೀರುಭಾಯ್ ಅಂಬಾನಿ ಇಂಟರ್ನ್ಯಾಷನಲ್ ಶಾಲೆಯಲ್ಲಿ ಓದುತ್ತಿದ್ದಾರೆ. ಈ ಶಾಲಾ ಶುಲ್ಕ ಪ್ರತಿ ತರಗತಿಗೆ ಬೇರೆ ಬೇರೆ ರೀತಿ ಇದೆ. ವರದಿಗಳ ಪ್ರಕಾರ ಎಲ್ಕೆಜಿಯಿಂದ 7ನೇ ತರಗತಿಯವರೆಗೆ ಮಾಸಿಕ ಶುಲ್ಕ ಬರೋಬ್ಬರಿ 1,70,000 ರೂಪಾಯಿ ಇದೆ. 8ರಿಂದ 10ರವರೆಗೆ ತಿಂಗಳ ಶುಲ್ಕ 4,48,000 ರೂಪಾಯಿಗಿದ್ರೆ, 11 ಮತ್ತು 12ನೇ ತರಗತಿಗೆ ಸುಮಾರು 9.65 ಲಕ್ಷ ರೂಪಾಯಿ ಶುಲ್ಕವಿದೆ. ಈ ಲೆಕ್ಕಾಚಾರದ ಪ್ರಕಾರ 5ನೇ ತರಗತಿಯಲ್ಲಿ ಓದ್ತಿರುವ ಅಬ್ರಾಮ್ ವಾರ್ಷಿಕ ಶುಲ್ಕ ಬರೋಬ್ಬರಿ 20 ಲಕ್ಷ ರೂಪಾಯಿ ಆಗಿದೆ. ಶಾರುಖ್ ಚಿತ್ರರಂಗಕ್ಕೆ ಕಾಲಿಡುವುದಕ್ಕೂ ಮೊದಲು ಒಂದು ಹೊತ್ತಿನ ಊಟಕ್ಕೂ ಪರದಾಡ್ತಿದ್ರು. ಮಲಗಲು ಜಾಗವಿಲ್ಲದೆ ಮುಂಬೈನಲ್ಲಿ ಕರಾಳ ದಿನಗಳನ್ನ ಕಂಡಿದ್ರು. ಆದ್ರೆ ಈಗ ಒಂದು ಸಿನಿಮಾಗೆ ಕೋಟಿ ಕೋಟಿ ಸಂಭಾವನೆ ಪಡೆಯುವ ಶಾರುಖ್ ಖಾನ್ ಈಗ ಅತಿ ಶ್ರೀಮಂತ ನಟ ಎನಿಸಿಕೊಂಡಿದ್ದಾರೆ. ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ನೀರಿನಂತೆ ಹಣ ಸುರಿದಿದ್ದಾರೆ.